ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನ ಲೀಸ್ಗೆ ನೀಡಿದ ಕಾರಣ ರೈತರು ಮತ್ತು ಕಾರ್ಮಿಕರ ಹಿತ ಉಳಿಯಲಿದೆ ಅಂತ ಶಾಸಕ ಸಿಎನ್ ಬಾಲಕೃಷ್ಣ ತಿಳಿಸಿದ್ದಾರೆ. 2024-25ನೇ ಸಾಲಿನ ಸರ್ವ ಸದಸ್ಯರ ಸಭೆಯಲ್ಲಿ ಕಾರ್ಖಾನೆ ಷೇರುದಾರರ ಹಿತ, ಕಬ್ಬಿನ ಅರಿವು, ಕಲ್ಯಾಣ ಮಂಟಪ ನಿರ್ಮಾಣ, ವಿದ್ಯುತ್ ಸಬ್ಸ್ಟೇಷನ್ ನಿರ್ಮಾಣ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಚರ್ಚೆ ನಡೆದಿತ್ತು. ಚಾಮುಂಡೇಶ್ವರಿ ಶುಗರ್ ಕಾರ್ಖಾನೆಯ ಗುತ್ತಿಗೆ ಒಪ್ಪಂದವನ್ನು 4 ವರ್ಷಗಳಿಗೆ ವಿಸ್ತರಿಸುವುದನ್ನು ಸಭೆ ಒಪ್ಪಿಗೆ ನೀಡಿತು. ರೈತರಿಗಾಗಿ ಕಲ್ಯಾಣ ಮಂಟಪದ ನಿರ್ಮಾಣ ಸೇರಿದಂತೆ ಹಲವಾರು ವಿಚಾರಗಳು ಮಹಾಸಭೆಯಲ್ಲಿ ಚರ್ಚೆಗೊಂಡಿತು.
ನಾವು ಹಳ್ಳಿಯರೆಲ್ಲ 30,000 ರೈತರು ಎಲ್ಲಿ ಹಳ್ಳಿಲಿ ಪೇಪರ್ ತರಿಸ್ಕೊತಾರೆ?
ಅಶೋಕ್ ಅವರೇ, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೂಡ ಇದೆ, ಅತಿ ಹೆಚ್ಚು ಸದಸ್ಯ
ನೋಟಿಸ್
ಸಹಕಾರ ಅಂದ್ರೆ ಒಬ್ರಿಗೊಬ್ರು ಸಹಕಾರ ಮಾತ್ರ ಸಹಕಾರ
ನೋಡಪ್ಪ, ಕೂತ್ಕೊಳ್ಳಿ, ಒಂದ್ ನಿಮಿಷ ಕೂತ್ಕೊಳ್ಳಿ ಅವ್ರೆ, ಕೂತ್ಕೊಳ್ಳಿ.
ಒಬ್ರು
ಮಾಡಿದ್ರೆ ಅವ್ರನ್ನ ಅಲ್ಲಿ ಕೂರ್ಸಿ, ನೀವು ಇಲ್ಲಿ ಬನ್ನಿ.
ಕೂರ್ಸಾಯ್ತಲ್ರಿ, ಅವ್ರು ಹೇಳಿದ್ರು. ಕೂತ್ಕೊಳ್ಳಿ ಗಿರೀಶ್ ಅವ್ರೆ.
ಇಲ್ಲಿ ಬನ್ನಿ.
ಆನಂದ್ ಕೂತ್ಕೊಳ್ಳಿ.
ಅವ್ರನ್ನ ಕೊಟ್ಟು ನೀವು ಅಲ್ಲಿ ಅವ್ರನ್ನ ಅಲ್ಲಿ ಕಳಿಸಿ.
ಈಗ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ನಮ್ಮ ರೈತ ಸದಸ್ಯರು.
ದಯಮಾಡಿ ಅಲ್ಲೇ ಕೂತ್ಕೊಳ್ಳಿ.
ಅಮರೇಶ್ ಕೂತ್ಕೊಳ್ಳಿ, ರವಿ ಕೂತ್ಕೊಳ್ಳಿ.
ಅಧ್ಯಕ್ಷ, ಶಾಸಕರೇ, ನಾನು ದಯಮಾಡಿ
ಅದು ಪೇಜಿಂದ ಪೇಜ್ ಏನಾದ್ರು ಕೇಳಿದ್ರೆ ಕೇಳ್ಕೊಳ್ಳಿ.
ಸಾ ಈಗ ನೀವು ವರದಿ ಓದ್ಬೇಕಾದ್ರೆ ಮಧ್ಯ
ಸಭೆಯ ಅಧ್ಯಕ್ಷತೆಯನ್ನು ಕಾರ್ಖಾನೆಯ ಅಧ್ಯಕ್ಷ ಸಿಎನ್ ವೆಂಕಟೇಶ್ ವಹಿಸಿದರು. ಹೇಮಾವತಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದ ನಾರಾಯಣಗೌಡ, ಮಂಜುನಾಥ್, ತೇಜಸ್ವಿ ಕಿರಣ್, ರವೀಶ್, ಮುತ್ತಿಗೆ ರಾಜಣ್ಣ, ನಾರಾಯಣ್, ಶಿವಣ್ಣ, ಹೊನ್ನಶೆಟ್ಟಿಹಳ್ಳಿ ರವಿ, ವ್ಯವಸ್ಥಾಪಕ ನಿರ್ದೇಶಕ ಕಾಂತರಾಜ್ ಅರಸ್ ಸೇರಿದಂತೆ ಇತರರು ಹಾಜರಿದ್ದರು.